Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಒಂದಷ್ಟು ಅಪ್ಡೇಟ್ ಇದೆ, ಅದನ್ನು ಮಾಹಿತಿನ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ. ಇವಾಗ ಒಂದಷ್ಟು ಕೆಲವರು ಫೇಕ್ ನ್ಯೂಸನ್ನು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ತಾ ಇದ್ದಾರೆ. ಅದು ಏನಂದರೆ, ಕೆಲವರು ಹೇಳ್ತಾ ಇದ್ದಾರೆ ಗೃಹಲಕ್ಷ್ಮಿಯಿಂದ ಯೋಜನೆಯಲ್ಲಿ ಬದಲಾವಣೆ ಆಗಿದೆ, ಎಲ್ಲರಿಗೂ ಇನ್ಮೇಲೆ, ಎಲ್ಲ ಮಹಿಳೆಯರಿಗೂ ಇನ್ಮೇಲೆ 3000 ರೂಪಾಯಿ ಹಣ ಸಿಗುತ್ತೆ, 2000ದ ಬದಲಾಗಿ 3000 ರೂಪಾಯಿ ಸಿಗುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಬಟ್ ಆದರೆ ಇದೊಂದು ಕನ್ಫರ್ಮ್ ಮಾಡ್ತಾಯಿದ್ದೀನಿ, ಯಾವುದೇ ರೀತಿಯ ಒಂದು 3000 ರೂಪಾಯಿ ಕೊಡ್ತೀವಿ ಅಂತ ಯಾವುದು ಸಿದ್ದರಾಮಯ್ಯ ಆಗಲಿ ಸರ್ಕಾರದವರಾಗಲಿ ಯಾರೂ ಕೂಡ ಹೇಳಿಲ್ಲ. ಇದು ಯಾವುದೇ ಒಂದು ಅಧಿಕೃತ ಮಾಹಿತಿನೇ ಅಲ್ಲ. ಸುಮ್ಮನೆ ಸೋಷಿಯಲ್ ಮೀಡ್ಯಾದಲ್ಲಿ ಸುಮ್ಮನೆ ಅವರು ಕೆಲವರು ಸುಳ್ಳು ಸುಳ್ಳು ಸುದ್ದಿನ ಹಬ್ಬಿಸ್ತಾ ಇದ್ದಾರೆ ಅಷ್ಟೇ. ಬಟ್ ಏನು ಅಂದರೆ, ಇವಾಗ 2000 ಕೊಡ್ತಾ ಇದ್ದಾರೆ, ಅದು ಇನ್ನೂ ಕಂಟಿನ್ಯೂ ಆಗುತ್ತೆ ಅಂತ ಬಜೆಟ್ನಲ್ಲಿ ಹೇಳಿದ್ದಾರೆ. ಅದಕ್ಕಂತಲೇ ಒಂದಷ್ಟು 52,000 ಕೋಟಿಯಷ್ಟು ಅಮೌಂಟನ್ನು ಗೃಹಲಕ್ಷ್ಮಿಗಂತಲೇ ಅವರು ಎತ್ತಿಟ್ಟಿದ್ದಾರೆ, ಅಂದರೆ ಗ್ಯಾರಂಟಿ ಯೋಜನೆಗಳಿಗಂತಲೇ ಅವರು ಇಟ್ಟಿದ್ದಾರೆ. ಸೊ ಈ ಒಂದು ಯೋಜನೆ ಕಂಟಿನ್ಯೂ ಆಗುತ್ತೆ, 2000 ರೂಪಾಯಿ ಬರೋದು ಇನ್ನೂ ಕಂಟಿನ್ಯೂ ಆಗುತ್ತೆ ಹೊರತು ಯಾವುದೇ ರೀತಿ 3000 ರೂಪಾಯಿ ಬರುತ್ತೆ ಅಂತ ಎಲ್ಲೂ ಕೂಡ ಅವರು ಸಿದ್ದರಾಮಯ್ಯ ಅವರು ಎಲ್ಲೂ ಹೇಳಿಲ್ಲ. ಕೆಲವರು ಈ ರೀತಿ ಸುಳ್ಳು ಸುದ್ದಿನ ಹಬ್ಬಿಸ್ತಾ ಇದ್ದಾರೆ ಅಷ್ಟೇ. ಮತ್ತು ಯಾರ್ಯಾರಿಗೆ ಇನ್ನೂ ಆರನೇ ಕಂತಿನ ಹಣ ಯಾರಿಗಿನ್ನ ಬಂದಿಲ್ವೋ, ಇನ್ನು ಏನಂದರೆ ಇದು ಬ್ಯಾಚ್ ವೈಸ್ ಮಾಡಿರೋದ್ರಿಂದ ನಿಮಗೆ ಈ ತಿಂಗಳ ಕೊನೆಯವರೆಗೂ ನಿಮಗೆ ಬರುತ್ತೆ. ಕೆಲವ್ರಿಗೆ ಒಂದೊಂದು ಜಿಲ್ಲೆಯವ್ರಿಗೆ ಸ್ವಲ್ಪ ಸ್ವಲ್ಪ ಅಮೌಂಟ್ ಹಾಕ್ತಾ ಬರ್ತಾ ಇದ್ದಾರೆ. ಯಾರಿಗೆ ಬಂದಿಲ್ವೋ ಅವರೇನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನೀವು ಈ ತಿಂಗಳು ಕೊನೆಯವರೆಗೂ ಅಂದರೆ 29 ತಾರೀಕುವರೆಗೂ ನೀವು ಕಾದು ನೋಡಬಹುದು, ಬರುತ್ತೆ ದುಡ್ಡು, ಚೆಕ್ ಮಾಡ್ಕೊಳ್ತಾ ಇರಿ ಅಷ್ಟೇ. ಮತ್ತು ಅನ್ನಭಾಗ್ಯ ಯೋಜನೆಯಲ್ಲೂ ಕೂಡ ಜನ್ವರಿ ತಿಂಗಳದ ಹಣ ಸೋಮವಾರ ಎಲ್ಲರಿಗೂ ಬಂದಿದೆ. ನಿಮಗಿನ್ನೂ ಬಂದಿಲ್ಲ ಅಂದರೆ ಕೆಲವರು ವೆಯ್ಟ್ ಮಾಡಿ, ಏನೋ ಕೆಲವು ಕಾರಣಗಳಿಂದ ಬರದೇ ಇರ್ಬೋದು. ಬಟ್ ಈ ಅನ್ನಭಾಗ್ಯ ಹಣ ಅಮೌಂಟು ರಿಲೀಸ್ ಆಗಿದೆ, ಮಂಡನೇ ಸೋಮವಾರನೇ ರಿಲೀಸ್ ಆಗಿರೋದ್ರಿಂದ ಎಲ್ಲರ ಅಕೌಂಟ್ಗೂ ಬಂದಿದೆ. ಇದಾಗಿತ್ತು ಇವತ್ತಿನ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಒಂದಷ್ಟು ಮಾಹಿತಿಗಳು. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ, ಅಂದರೆ ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಅಥವಾ ಯಾವುದೇ ಒಂದು ಸರ್ಕಾರದ ಯೋಜನೆಗಳ ಹೊಸ ಹೊಸ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿರಂತರವಾಗಿ ಇದ್ರ ಬಗ್ಗೆ ಒಂದು ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ನಿಮಗೆ ಈ ವಿಡಿಯೋ, ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.